ಕೊನೆಗೂ ಭೂಮಿಕಾ ಕತೆ ಮುಗಿಸೋ ಹಂತದಲ್ಲಿದ್ದಾಳೆ ಶಕುಂತಲಾ. ಆದರೆ ಗೌತಮ್ ಪ್ರೀತಿನೇ ಭೂಮಿಕಾಗೆ ಶ್ರೀರಕ್ಷೆ, amruthadhaare. ಭೂಮಿಕಾಗೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಗೌತಮ್ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾನೆ. ಭೂಮಿಕಾ ಇದೆಲ್ಲ ಸರ್ಪ್ರೈಸ್ ಅನ್ಸಿದ್ರು ಅವಳು ಏನೂ ಆಗೇ ಇಲ್ಲ, ಇದೆಲ್ಲ ಕ್ಯಾಶುವಲ್, ಇದೆಲ್ಲ ನಾರ್ಮಲ್ ಅಂತ ನಾಟಕ ಆಡ್ತಾ ಇರ್ತಾಳೆ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಗುಡ್ ಮಾರ್ನಿಂಗ್ ಅಂತ ಹೇಳಿ ಹಾಲು ಕಾಯಿಸ್ಕೊಂಡು ಭೂಮಿಕಾಗೆ ಗೌತಮ್ ತಂದ್ಕೊಡೋವಾಗ ಗೌತಮ್ ಭೂಮಿಕಾಗೆ ಸರ್ಪ್ರೈಸ್ ಖುಷಿ ಆಯ್ತಾ ಅಂತ ಕೇಳಿದಾಗ, ಅಯ್ಯೋ ಇದ್ರಲ್ಲಿ ಏನಿದೆ ಸರ್ಪ್ರೈಸ್, ನೀವೇನಾದ್ರು ಕಾಫಿ ಮಾಡ್ಕೊಂಬಂದಿದ್ರೆ ಸರ್ಪ್ರೈಸ್ ಅನ್ಸ್ಬೋದಿತ್ತು, ಅದೆಲ್ಲ ಎಷ್ಟು ಲಾಜಿಕ್ಕಿಂದ ಮಾಡಬೇಕು, ನೀವು ಬರೀ ಹಾಲು ಕಾಯಿಸಿದ್ದನ್ನು ಲೋಟಕ್ಕೆ ಹಾಕೊಂಬಂದಿದ್ದೀರಾ, ಇದ್ರಲ್ಲಿ ಏನಿದೆ ಸರ್ಪ್ರೈಸು ಅಂತೆಲ್ಲ ಸುಮ್ಮನೆ ಚುಡಾಯಿಸ್ತಾ ಇರ್ತಾಳೆ. ಗೌತಮ್ ಕೂಡ ಅಷ್ಟೇ ಕೇರಿಂಗಾಗಿ ಭೂಮಿಕಾನ ಮನೇಲೇ ಇದ್ದು ನೋಡ್ಕೊತಿದ್ದಾನೆ. ಅವನ ಆಫೀಸಿಗೆ ರಜೆ ಹಾಕಿ ಈಗ ಭೂಮಿಕಾ ಸೇವೆ ಮಾಡ್ತಾ ಇದ್ದಾನೆ. ಗೌತಮ್ನ ಅತಿಯಾದ ಕಾಳಜಿ ಮತ್ತು ಸೇವೆ ಭೂಮಿಕಾಗೆ ತುಂಬ ಇರಿಟೇಟ್ ಆಗ್ತಾ ಇದೆ. ನಾನು ಯಾಕಾದ್ರೂ ಬಸ್ರಿ ಆದ್ನೋ ಅಂತ ಅನ್ನಿಸ್ತಿದೆ, ಎಲ್ಲೂ ಓಡಾಡೋ ಹಾಗಿಲ್ಲ, ಎಲ್ಲೂ ಕುತ್ಕೊಳ್ಳೋ ಹಾಗಿಲ್ಲ, ಏನು ಗೌತಮ್ ಅವರೇ ಇದು ಅಂತೆಲ್ಲ ಬೈತಾ ಇರ್ತಾಳೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇದು ನಮ್ಮ ಮಗುಗೋಸ್ಕರ ನಾನು ಇದನ್ನೆಲ್ಲ ಮಾಡಲೇಬೇಕು, ನೀವು ಮಗು ಚೆನ್ನಾಗಿರ್ಬೇಕಲ್ವ ಅಂತೆಲ್ಲ ಒಂದಷ್ಟು ಪೂಸಿ ಹೊಡಿತಾನೆ ಮತ್ತು ಭೂಮಿಕಾಗೆ. ಇನ್ನೊಂದು ಕಡೆ ಶಕುಂತಲಾ ಮತ್ತು ಲಕ್ಷ್ಮೀಕಾಂತ್ ಇಬ್ಬರು ಭೂಮಿಕತೆ ಮುಗಿಸೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆದರೆ ಅಖಾಡಕ್ಕೆ ಇಳ್ದಿರೋದು ಈ ಸತಿ ಶಕುಂತಲಾ. ಶಕುಂತಲಾ ಈಗ ಕರೆಂಟಲ್ಲೇ ಭೂಮಿಕಾ ಕತೆ ಮುಗಿಸೋಣ ಅನ್ನೋ ಪ್ಲ್ಯಾನ್ ಮಾಡಿದ್ದಾಳೆ. ಅದನ್ನು ಅವ್ರ ಅಣ್ಣನ ಹತ್ರ ಕೂಡ ಹೋಗಿ ಹೇಳ್ತಿದ್ದಾಳೆ, ನೀನೇನು ಯೋಚನೆ ಮಾಡಬೇಡಣ, ಮೇಲ್ಗಡೆಯಿಂದ ಕೆಳಗ್ವರ್ಗು ಕೆಲಸದವ್ರು ಈಗಿನ ನೆಲ ಒರೆಸ್ಕೊಂಡು ಹೋಗಿದ್ದಾರೆ, ನಾನೀಗ ಅದ್ರ ಮೇಲೆ ಇನ್ನಷ್ಟು ನೀರು ಸುರಿದು ಬಂದಿದ್ದೀನಿ, ಅಷ್ಟೇ ಅಲ್ಲ ಅದಕ್ಕೆ ಕರೆಂಟ್ ವೈರ್ ಶಾಕ್ ಕನೆಕ್ಷನ್ ಕೂಡ ಕೊಟ್ಟು ಬಂದಿದ್ದೀನಿ, ಭೂಮಿಕಾ ಮೇಲಿಂದ ಕೆಳಗೆ ಮೆಟ್ಲ ಮೇಲೆ ನಡ್ಕೊಂಬರ್ತಾ ಕರೆಂಟ್ ಶಾಕ್ ಹೊಡಿಯೋದಂತೂ ಗ್ಯಾರಂಟಿ ಅಂತ ಹೇಳ್ತಿದ್ದಾಳೆ. ಆ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತ ಈಗ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಇಬ್ಬರೂ ತುಂಬ ಖುಷಿಯಾಗಿದ್ದಾರೆ. ಭೂಮಿಕಾ ಮತ್ತು ಅವಳ ಹೊಟ್ಟೆಲಿರೋ ಮಗು ಎರಡನ್ನೂ ಮುಗಿಸ್ಬೋದು ಅನ್ನೋ ಪ್ಲ್ಯಾನಲ್ಲಿ ಇಬ್ಬರು ನಗ್ನಗ್ತಾ ಇರ್ತಾರೆ. ಭೂಮಿಕಾ ಗೌತಮ್ಗೆ ಇದೇನು ಗೊತ್ತಿರೋದಿಲ್ಲ. ಭೂಮಿಕಾ ಗೌತಮಿಂದ ತಪ್ಪಿಸ್ಕೊಂಡು ಮೇಲಿಂದ ಕೆಳಗೆ ನಡ್ಕೊಂಡು ಬರೋದ್ರಲ್ಲಿ ಇದ್ದಾಳೆ. ಈಗ ಜೀ ವಾಹಿನಿ ತೋರಿಸಿರೋದು ಅಷ್ಟೇನೆ. ಎಲ್ಲಿ ಶಕುಂತಲಾ ಶಾಕ್ ಕನೆಕ್ಷನ್ ಕೊಟ್ಟಿದ್ದಾಳೆ, ಈಗ ಅದೇ ದಾರಿನಲ್ಲಿ ಭೂಮಿಕಾ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬರ್ತಿದ್ದಾಳೆ. ಎಲ್ಲ ಸೀರಿಯಲ್ ಥರ ಈ ಸರ್ತಿನೂ ಭೂಮಿಕಾಗೂ ಅಬೌಟ್ ಆಗುತ್ತಾ, ಅಥವಾ ಭೂಮಿಕಾನ ಬೇರೆ ಯಾರು ಬಂದು ಕಾಪಾಡ್ತಾರಾ, ಅಥವಾ ಶಕುಂತಲಾ ಲಕ್ಷ್ಮೀಕಾಂತ್ ಬಲೆಗೆ ಜಯದೇವ್ ಬಂದು ಬೀಳ್ತಾನ, ಅವ್ರು ಮಾಡಿದ ಕರ್ಮ ಅವ್ರಿಗೆ ರಿಟರ್ನ್ ಆಗುತ್ತಾ, ಇದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.